ನಿದ್ರಾಹೀನತೆ ಅನ್ನೋದು ಇವಾಗ ತುಂಬಾನೇ ಕಾಮನ್. ಯಾರನ್ನೇ ಕೇಳಿ ನಂಗೆ ನಿದ್ದೆನೇ ಬರಲ್ಲ, ನಿದ್ದೆ ಬಂದ್ರೆ ಎಚ್ಚರ ಆಗ್ತಿರುತ್ತೆ, ಆ ಡೆಪ್ತ್ ಹೋಗೋದೇ ಇಲ್ಲ. ಸೊ ಇಲ್ಲಿ ಯಾಕೆ ಮೈಂಡ್ ಇಷ್ಟೊಂದು ಡಿಸ್ಟರ್ಬ್ ಆಗುತ್ತೆ ಅಂದ್ರೆ, ನಿಮ್ಗೆ ದಿನನಿತ್ಯದಲ್ಲಿ ನೀವು ಹೇಗಿರ್ತೀರಿ ಅದೇ ತರ ನಮ್ಗೆ ರಾತ್ರಿ ತೊಂದರೆ ಆಗ್ತಾ ಹೋಗುವಂತ. ಆಮೇಲೆ ನೀವು ತಿನ್ನುವಂತ ಆಹಾರ ಸಾತ್ವಿಕ, ರಜಸಿಕ, ತಮಸಿಕ ಅಂತ ಇರುತ್ತೆ. ನೀವು ಯಾವತ್ತು ರಾತ್ರಿ ಮಾತ್ರ ಸಾತ್ವಿಕವಾದ ಆಹಾರನೇ ಸೇವನೆ ಮಾಡ್ಬೇಕು ವಿನಃ ತಮಸಿಕ ಆಹಾರ ಅಂತ ಹೇಳ್ತಾರೆ. ಅಂತದೆಲ್ಲ ತಗೊಂಡಾಗ ಏನಾಗುತ್ತೆ, ನಮ್ಮ ನಿದ್ದೆಯಲ್ಲಿ ಡಿಸ್ಟರ್ಬ್ ಆಗುತ್ತೆ. ಯಾಕಂದ್ರೆ ನಿಮ್ಮ ಡೈಜೆಷನ್ ಕರೆಕ್ಟ್ ಆಗ್ತಾ ಇರೋದಿಲ್ಲ. ಹೆವಿ ಫುಡ್ ತಗೊಂಡಾಗ ಭಾರ ಆಗ್ತಾ ಹೋಗುತ್ತೆ, ಮತ್ತೆ ಹೊಟ್ಟೆಯಲ್ಲಿ ಹಿಂಸೆ ಆಗುತ್ತೆ. ಡೈಜೆಷನ್ ಪ್ರೋಸೆಸ್ ಗೆ ಕೆಲಸ ತುಂಬಾ ಆಕ್ಟಿವ್ ಆಗಿ ನಡೀತಿರುವಾಗ ನೀವು ಹೇಗೆ ಮೈಂಡ್ ಕಾಮ್ ಆಗುತ್ತೆ ಅಲ್ವಾ? ನೀವೇ ಯೋಚನೆ ಮಾಡ್ಕೋಬೇಕು. ಹಿಂದೆ ಹೇಗಿತ್ತು, ಸನ್ಸೆಟ್ ಆದ್ಮೇಲೆ ಆಹಾರ ತಗೊಳ್ಳಲ್ಲ ಅಂತ ಸೆವೆನ್ ತರ್ಟಿ ಒಳಗಡೆ ಅಟ್ ಲೀಸ್ಟ್ ಈಗಿನ ನೀವು ಒಂದು ಕಾಲಮಾನಕ್ಕೆ ತಕ್ಕ ಹಾಗೆ ಏಳುವರೆ ಒಳಗಡೆ ಊಟ ಮಾಡಿ. ನಿದ್ರಾಹೀನತೆ ಫಸ್ಟ್ ಸೈನ್ ಡಿಪ್ರೆಷನ್ಗೆ, ಅದನ್ನ ನೆನ್ಪಿಟ್ಕೊಳ್ಳಿ. ಸೊ ನೀವು ನಿದ್ದೆ ಕಡಿಮೆ ಮಾಡಿದಷ್ಟು ನಮ್ಮ ಬಾಡಿನಲ್ಲಿ ಬೇರೆ ಬೇರೆ ಕಾಯಿಲೆಗಳಿಗೆ ನೀವು ಸಪೋರ್ಟ್ ಮಾಡ್ದಂಗ ಆಗತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.